Hi, welcome to Pavithra family vlogs. ನಾನಿವತ್ತು ಮೊಟ್ಟೆಯಿಂದ ಕರ್ಜಿಕಾಯಿ ಮಾಡಿದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು. ಈ ರೀತಿ ಯಾವಾಗಲಾದರೂ ಯಾರಾದರೂ ಟ್ರೈ ಮಾಡಿದ್ದಾರಾ? ಇದಂತೂ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಅಷ್ಟೇ ಡಿಫ್ರೆಂಟಾಗಿ ಅನಿಸುತ್ತೆ. ಈ ರೀತಿ ಮೊಟ್ಟೆನಲ್ಲೇ ತುಂಬ ಐಟಮ್ಸು ಮಾಡ್ಕೊಳ್ಬೋದು. ಮೊಟ್ಟೆನಲ್ಲೇ 1000ಗಿಂತ ಹೆಚ್ಚಾಗಿ ನಾವು ಮೊಟ್ಟೆಯಿಂದ ರೆಸಿಪಿನ ಮಾಡ್ಕೊಳ್ಬೋದು. ನಾನು ಅದರಲ್ಲಿ ಒಂದನ್ನು ನಾನು ಇವಾಗ ತೋರಿಸ್ತೀನಿ. ನಾನು 1 ಕಪ್ ನಾನಿಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. 2 ಸ್ಪೂನು ನಾನು ಚಿರೋಟಿ ರವೆ ಮತ್ತು ಸಾಲ್ಟು ಮತ್ತು 2 ಸ್ಪೂನು ಬಿಸಿ ಎಣ್ಣೆನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸಿ ಆ ಚಪಾತಿ ಹಿಟ್ಟಿನ ಅದಕ್ಕೆ ನಾನು ಇದನ್ನು ಕಲಿಸ್ಕೊಳ್ತೀನಿ. ನೋಡಿ, ಅದು ಎಣ್ಣೆ ಹಾಕಿ ಕಲಸಿದ ಮೇಲೆ ಈ ಥರ ನಾವು ಮುಷ್ಟಿ ಹಿಡಿದ್ರೆ ಅದು ಪುಡಿ ಪುಡಿ ಆಗಿರಬಾರ್ದು, ಈ ಥರ ಗಟ್ಟಿಯಾಗಿ ಮುಷ್ಟಿ ಸಿಗೋ ಥರ ಇರಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಈ ರೀತಿ ಚಪಾತಿ ಹಿಟ್ಟಿನ ಅದಕ್ಕೆ ನಾವು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬೌಲಲ್ಲಿ ನಾನು ಸಾಲ್ಟು ಮತ್ತು ಪೆಪ್ಪರು, ಧನಿಯಾ ಪೌಡರು, ಚಿಲ್ಲಿ ಪೌಡರು ಮತ್ತು ಗರಂ ಮಸಾಲೆ ಮತ್ತು 1 ಸ್ಪೂನು ನಾನು ನೀರನ್ನು ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾನು ಇಲ್ಲಿ ಒಂದು ಈರುಳ್ಳಿನ ಸೇರಿಸ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್ನ ಸಹ ಇಲ್ಲಿ ಸೇರಿಸ್ಕೊಳ್ಬೋದು. ಈಗ ನಾನು 2 ಮೊಟ್ಟೆನ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕೋ ಆ ಪ್ರಮಾಣದಲ್ಲಿ ಇದನ್ನೆಲ್ಲನೂ ಹೆಚ್ಚು ಕಡಿಮೆ ಐಟಮ್ನ ನಾವು ಮಾಡ್ಕೊಳ್ಬೋದು. ನಾನಿಲ್ಲಿ 2 ಮೊಟ್ಟೆಗೆ ಎಷ್ಟು ಬೇಕೋ ಅಷ್ಟನ್ನು ನಾನಿಲ್ಲಿ ಸೇರಿಸ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಈಗ ಆಗಲೇ ಮಾಡಿಟ್ಕೊಂಡಿರೋ ಅಂಥ ಹಿಟ್ಟನ್ನು ಈ ರೀತಿ ಇನ್ನೊಂದು ಸರಿ ಕಲಿಸ್ಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ಚಪಾತಿ ಹಿಟ್ಟಿನ ಥರ ಇದನ್ನು ಲಟ್ಟಿಸ್ಕೋಬೇಕು. ತುಂಬ ತೆಳ್ಳಗೂ ಅಲ್ಲದೆ ತುಂಬ ಮಂದಕ್ಕೂ ಅಲ್ಲದೆ ಮೀಡಿಯಮ್ಮಾಗಿ ನೀಟಾಗಿ ಈ ರೀತಿ ಅದನ್ನು ರೆಡಿ ಮಾಡ್ಕೊಳ್ಬೇಕು ಚಪಾತಿನ. ಈಗ ನಾನು ಕರ್ಜಿಕಾಯಿ ಮಾಡ್ತೀವಲ್ಲ, ಅದಕ್ಕೆ ನಾನು ಅದನ್ನು ಇಟ್ಬಿಟ್ಟು ಈಗಾಗಲೇ ರೆಡಿ ಮಾಡ್ಕೊಂಡಿರೋ ಅಂಥ ಮೊಟ್ಟೆ ಮಿಕ್ಸ್ಚರ್ನ ಇದರೊಳಗೆ ಹಾಕಿ ಪ್ರೆಸ್ ಮಾಡಿಕೊಂಡು ನೋಡಿ ಈ ರೀತಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಈ ರೀತಿ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಮೊಟ್ಟೆ ಪಲ್ಯನ ಸಹ ಮಾಡಿ ಈ ರೀತಿ ಸ್ಟಫ್ ಮಾಡಿಕೊಂಡು ಸಹ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ತುಂಬ ಹೈ ಫ್ಲೇಮಲ್ಲೂ ಅಲ್ಲದೆ ಮೀಡಿಯಮಲ್ಲೂ ಅಲ್ಲದೆ ಸ್ವಲ್ಪ ಒಳಗಡೆ ಇರೋವಂಥ ಮೊಟ್ಟೆ ಬೇಯೋ ಥರ ಇದನ್ನು ನೀಟಾಗಿ ಎರಡು ಸೈಡು ತಿರುಗಿಸ್ಕೊಳ್ತಾ ಫ್ರೈ ಮಾಡ್ಕೊಳ್ಬೇಕು.
ನೋಡ್ತಿದ್ದೀರಾ ಅಲ್ವಾ ಎಷ್ಟು ಕಲರ್ಫುಲ್ಲಾಗಿರೋ ಅಂಥ ಕರ್ಜಿಕಾಯಿ ಈಗ ರೆಡಿ ಆಗಿಬಿಡ್ತು, ಮೊಟ್ಟೆಯಿಂದ ಮಾಡಿರೋದು. ಇದು ಒಂಥರ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.